ಸಾಕಷ್ಟು ತನಿಖೆ ಚುರುಕಾಗ್ತಾ ಹೋಗ್ತಾ ಇದೆ renukaswamy ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ. ಯಾರೆಲ್ಲ ಆ ದಿನ ಅಥವಾ ಅದರ ಹಿಂದಿನ ದಿನ, ಹಿಂದಿನ ಸಂಜೆ ಈ ಒಂದು ತಂಡದ ತಂಡದ ಜನಗಳ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದರು, ಊಟ ಮಾಡಿದರು, ತಿಂಡಿ ತಿಂದಿದ್ರು, ಕಾಫಿ ಕುಡಿದಿದ್ರು, ಪಾರ್ಟಿ ಮಾಡಿದ್ರು, ಅಂತಹ ಯಾರನ್ನೂ ಬಿಡೋ ಲಕ್ಷಣ ಕಾಣಿಸ್ತಾ ಇಲ್ಲ. ಇಲ್ಲಿಯವರೆಗೆ renukaswamy murder ಕೇಸ್ನಲ್ಲಿ ಪೊಲೀಸರು ಒಂದೇ ಒಂದು ಕ್ಷಣ ಕೂಡ ಯಾಮಾರಿದ್ದು ನಮಗೆ ಕಾಣಿಸ್ತಾ ಇಲ್ಲ. ಒಂದೇ ಒಂದು ಕ್ಷಣ ನಿರ್ಲಕ್ಷ್ಯ ಮಾಡಿದ್ದು ಕಾಣಿಸ್ತಾ ಇಲ್ಲ, ಸೋಂಬೇರಿಗಳಾಗಿರೋದು ಕೂಡ ಕಾಣಿಸ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಬಿಟ್ಟ ಕಣ್ಣು ಬಿಟ್ಟಂತಲೇ ಈ ಕೊಲೆಯ ಜಾಡನ್ನು ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಉದ್ದೇಶ ಇಷ್ಟೇ, ಯಾರೋ ಒಬ್ಬನ್ನೇ ಟಾರ್ಗೆಟ್ ಮಾಡಿಕೊಂಡು ಅವನಿಗೆ ಮರಣದಂಡನೆ ಕೊಡಿಸ್ಬೇಕು, ಜೀವಾವಧಿ ಕೊಡಿಸ್ಬೇಕು, ಹದಿನಾಲ್ಕು ವರ್ಷ ಜೈಲಲ್ಲಿ ಹಾಕಿಸ್ಬೇಕು, ಅದಲ್ಲ ಟಾರ್ಗೆಟ್ ಅಲ್ಲ ಇಲ್ಲಿ, ಕೊಲೆಗಾರನ ಶಿಕ್ಷೆ ಆಗಬೇಕು ಅಂತ ಹೇಳಿ. ಹಾಗಾಗಿ ಯಾವ ಪಾಯಿಂಟ್ನಲ್ಲಿಯೂ ಕೂಡ ನಿರ್ಲಕ್ಷ್ಯ ವಹಿಸಿದಂತೆ ಕಾಣಿಸ್ತಾ ಇಲ್ಲ. ನೋಡಿ, ಈ ಪ್ರಕರಣದ ತನಿಖೆಗೆ ಒಂದೊಂದು ಕ್ಷಣ ಕಳೆದಂತೆ ಕೂಡ ವೇಗ ಜಾಸ್ತಿ ಆಗ್ತಾ ಇದೆಯೇ ಹೊರತು ವೇಗ ತಗ್ತಾ ಇಲ್ಲ. ಸ್ಟೋನಿ ಬ್ರೂಕ್ ರೆಸ್ಟೋ ಬಾರ್ ಅಥವಾ ಪಬ್ನಲ್ಲಿ ಸ್ಥಳ ಮಹಜರು ಇದೀಗ ಮುಕ್ತಾಯ ಆಗಿದೆ. ದರ್ಶನ್, ಚಿಕ್ಕಣ್ಣ ಸೇರಿ ಆರು ಜನರನ್ನ ಕರ್ಕೊಂಡು ಹೋಗಿ ಪಂಚನಾಮೆಯನ್ನು ಮಾಡಿದ್ದಾರೆ. ಚಿಕ್ಕಣ್ಣನನ್ನ ಇದೀಗ ವಿಟ್ನೆಸ್ ಅಂತ ಪರಿಗಣಿಸ್ತಾ ಇದ್ದಾರೆ ಪೊಲೀಸರು. ಚಿಕ್ಕಣ್ಣ ಕೂಡ ಒಬ್ಬರು ಸಾಕ್ಷಿ ಇಲ್ಲಿ ಅಂತ. ಮಹಜರಾದ ಮೇಲೆ ಆರೋಪಿಗಳನ್ನ ಠಾಣೆಗೆ ಕರ್ಕೊಂಡು ಬಂದಿದ್ದಾರೆ ಪೊಲೀಸರು. ಮಹಜರೆಲ್ಲ ಆಯಿತು, ಬನ್ನಿ ಠಾಣೆಗೆ ಅಂತ ಹೇಳಿ ಎ ಪಿ ನಗರ ಠಾಣೆ ಕರ್ಕೊಂಡು ಹೋದರು. ಸೊ ಇಲ್ಲಿ ಏನು ವಿಚಾರ ಅಂತ ಹೇಳಿದ್ರೆ, ಸ್ಟೋನಿ ಬ್ರೂಕ್ನಲ್ಲಿ ಪಾರ್ಟಿ ಮಾಡಿತ್ತು ದರ್ಶನ್ ಮತ್ತು ತಂಡ. ಆಗ ಚಿಕ್ಕಣ್ಣ ಕೂಡ ಅಲ್ಲಿದ್ರಂತೆ. ಚಿಕ್ಕಣ್ಣ ಇದ್ರಲ್ಲ, ಬಾ ಚಿಕ್ಕಣ್ಣ ಸ್ವಲ್ಪ ಮಾತಾಡಬೇಕು ಅಂತೇಳಿ ಕರ್ಕೊಂಡು ಬಂದು, ನೀನೇನು ನೋಡ್ದಪ್ಪ, ಏನು ಕಂಡಪ್ಪ ಚಿಕ್ಕಣ್ಣ, ಯಾರಿದ್ರಪ್ಪ ಅವಾಗ, ಏನಾದ್ರು ಪ್ಲ್ಯಾನ್ ಮಾಡ್ತಾ ಇದ್ರೇನಪ್ಪ, renukaswamy ಕರ್ಕೊಂಬಂದಿದ್ದೀವಿ ಶೆಡ್ಗೆ ಅಲ್ಲಿ ಇಲ್ಲಿ, ರೇಣುಕಾಸ್ವಾಮಿನ ಮುಗಿಸ್ಬಿಡೋಣ ಇವತ್ತು, ಸರಿಯಾಗಿ ಕೊಡಬೇಕು ಅವನಿಗೆ ಕಾಟ, ಏನಣ್ಣ ಇತ್ತೇನಪ್ಪ ಈ ಥರ ಅಂತ ಕೇಳ್ತಾರೆ ಸಹಜವಾಗಿ. ತಾನೇನು ಕಣ್ಣಾರೆ ಕಣ್ಣೋ ಕಿವಿಯಾರೆ ಕೇಳಿದ್ನೋ ಅದನ್ನು ಚಿಕ್ಕಣ್ಣ ಹೇಳಬೇಕಾಗತ್ತೆ. ಊಟ ಮಾಡಬಾ ಅಂತ ಚಿಕ್ಕಣ್ಣನನ್ನು ದರ್ಶನ್ ಕರೆಸಿದ್ರು. ದರ್ಶನ್ ಚಿಕ್ಕಣ್ಣ ಇಬ್ಬರು ಕೂಡ ಮೈಸೂರು ಭಾಗದವರೇ, ಕಷ್ಟಪಟ್ಟು ಚಿತ್ರರಂಗದಲ್ಲಿ ಮೇಲೆ ಬಂದಂಥವರು. ಚಿಕ್ಕಣ್ಣ ಕೂಡ ಅಷ್ಟೇ, ತೀರಾ ಮೊನ್ನೆ ಕೂಡ ಚಿಕ್ಕಣ್ಣ ಯಾವುದೋ ಒಂದು ಮನೆಗೆ ಗಾರೆ ಕೆಲಸ ಮಾಡ್ತಾಯಿದ್ರು. ಪ್ರೀತಿಯಿಂದ ಹೇಳ್ಕೊಂಡಿದ್ರು, ಅವರೇ ಒಂದು ವಿಡಿಯೋ ಮಾಡಿದರು, ಈ ಕೆಲಸ ಎಲ್ಲ ಗೊತ್ತು ನಮಗೆ, ಮಾಡಿದ್ದೀವಿ ಹಿಂದೆ ಅಂತ ಹೇಳಿ. ಹಾಗಾಗಿ ಚಿಕ್ಕಣ್ಣ ಈ ಥರ ಕೆಲಸ ಮಾಡಿಕೊಂಡು ಕಷ್ಟಪಟ್ಟು ಇಂಡಸ್ಟ್ರಿಯಲ್ಲಿ ಯಶೊಂದಿಗೆ ಒಂದಷ್ಟು ಸಿನಿಮಾಗಳು, ದರ್ಶನ್ ಅವರೊಂದಿಗೆ ಸಿನಿಮಾಗಳನ್ನು ಮಾಡಿಕೊಂಡು, ವಿಶೇಷವಾಗಿ ಐರಾವತ ಸಿನಿಮಾದಲ್ಲಿ ಅವರು ಚಿಕ್ಕಣ್ಣ ಇಬ್ಬರು ನಟಿಸಿದ್ರು. ಸೊ ಇಂಥ ಚಿಕ್ಕಣ್ಣ ಮತ್ತು ದರ್ಶನ್, ದರ್ಶನ್ ನೋಡಿದ್ರೆ ಎರಡು ಹಸುಗಳು ಕ ತಗೊಂಡು ಬಂದು ಹಾಲು ಕರೆದು ಬೆಳೆದಂಥ ನಟ, ಈ ಮಟ್ಟಕ್ಕೆ ಬೆಳೆದಂಥ ನಟ. ಇವತ್ತಿಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿಕ್ಕಣ್ಣ ಕೂಡ ಒಬ್ಬರು ಸಾಕ್ಷಿ ಅಂತ ಆಯಿತು. ಸಾಯಂಕಾಲ ನಾಲ್ಕು ಮೂವತ್ತರವರೆಗೂ ಕೆಫೆಲಿದ್ದಂಥ ದರ್ಶನ್ ಮತ್ತು ಗ್ಯಾಂಗ್ ನಾಲ್ಕೂವರೆವರೆಗೂ ಇದೇ ಸ್ಟೋನಿ ಬ್ರೂಕ್ನಲ್ಲಿ ಈ ಗ್ಯಾಂಗ್ ಅಲ್ಲೇ ಇತ್ತು. ನಂತರ ಮನೆಗೆ ತೆರಳುತ್ತಾರೆ ದರ್ಶನ್. ಹೀಗಾಗಿ ಚಿಕ್ಕಣ್ಣನನ್ನು ಸಾಕ್ಷಿ ಮಾಡಿದ್ದಾರೆ ಪೊಲೀಸರು. ಚಿಕ್ಕಣ್ಣ ಸಾಕ್ಷಿ ಯಾವ ತರಹದ ಪರಿಣಾಮ ಬೀರುತ್ತೆ, ಬೀರಲ್ಲ, ಯಾವ ತಿರುವನ್ನು ಕೊಡಬಹುದು, ಕೊಡಲ್ಲ ನಮಗೆ ಗೊತ್ತಿಲ್ಲ. ಪೊಲೀಸ್ ಭಾಷೆಯಲ್ಲಿ ಹೇಳೋದಾದರೆ ಯಾವಾಗ ಏನು ಬೇಕಾದರೂ ಯಾವುದೋ ಒಂದು ಎಳೆ ಕೂಡ ಒಂದು ಪ್ರಕರಣವನ್ನು ಅಪರಾಧಿ ದೃಷ್ಟಿಯಿಂದ ಗಲ್ಲಿಗೇರಿಸಬಹುದು, ಶಿಕ್ಷೆ ಕೊಡಿಸಬಹುದು ಅಂತ. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡಲಿಕ್ಕೆ, ಮಾತಾಡಲಿಕ್ಕೆ ನಮ್ಮೊಂದಿಗೆ ಖುದ್ದು ಎಸ್ ಕೆ ಉಮೇಶ್ ಸರ್ ಇದ್ದಾರೆ, ನಿವೃತ್ತ ಎಸ್ ಪಿ. ಸ್ವಾಗತ ಸರ್ ನಿಮಗೆ ಈ ಒಂದು ಡಿಬೇಟ್ಗೆ.
Thank you thank you very much.
Sir, ಈ ಕೇಸು ಎಲ್ಲರೂ ಹೇಳ್ತಾರೆ ಇದೇನು ಅದೇ ಹಿಡ್ಕೊಬಿಟ್ಟಿದ್ದೀರಲ್ಲ ದರ್ಶನ್ದೇ ದರ್ಶನ್ದೇ ಅಂತ ಹೇಳಿ, ಬಟ್ ಈ ಕೇಸೇ ಆಗಿದೆ ಸರ್. ಯಾಕಂತ ಹೇಳಿದ್ರೆ ಒಂದೇ ಒಂದು ಕ್ಷಣ ಕೂಡ ಪೊಲೀಸರಾಗಲಿ ತನಿಖಾಧಿಕಾರಿಗಳಾಗಲಿ ಯಾರೂ ಕೂಡ ಸುಮ್ಮನೆ ಕೂತಂತೆ ಈ ಕೇಸಲ್ಲಿ ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡಿ, ಎಂಟು ದಿನ ಆದಮೇಲೆ ಬಟ್ಟೆ ಸಿಕ್ತು ಅಂತ ಮಾತಾಡಿದ್ರು. renukaswamy ಬಟ್ಟೆಯನ್ನು ಎಂಟು ದಿನ ಸತಾಯಿಸಿದ್ದಾರೆ ಇವರು, ಎಲ್ಲಿಟ್ಟಿದ್ರು ಅಂತಲೇ ಹೇಳಿಲ್ಲ. ಆಮೇಲೆ ಬಟ್ಟೆ ಸಿಕ್ಕಿದೆ ಅಂತ ದರ್ಶನ್ ಮನೆಗೆ ಬಂದಿದ್ದಾರೆ, ಅಲ್ಲಿ ಏನೋ ಅವರ ಬಟ್ಟೆ ಮೇಲೆ ರಕ್ತದ ಕಲೆಗಳಿತ್ತು ಅಂತ. renukaswamy ರಕ್ತವೋ ನಮಗೇನೋ ಅದು ಗೊತ್ತಿಲ್ಲ ನಮಗೆ. ಸೊ ಬೂಟ್ ವಶಪಡಿಸ್ಕೊಂಡ್ರು, ಬಟ್ಟೆ ವಶಪಡಿಸ್ಕೊಂಡ್ರು ಅಂತೇಳಿ. ಸರ್, ಇಂಥ ಕೇಸ್ಗಳಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಹೇಳೋದಾದರೆ ಸರ್, ಶಿಕ್ಷೆ ಕೊಡಿಸ್ತಾ ಇಂಥ ಒಂದು ಕೇಸಲ್ಲಿ ನಾನು ಶಿಕ್ಷೆ ಕೊಡಿಸಿದ್ದೆ, ಶಿಕ್ಷೆ ಆಯಿತು ರಮಾಕಾಂತ್. ಆಗ ಒಂದು murder case ಲ್ಲಿ ಇಂತಿಂಥ ಪ್ರಮುಖದ ಸಾಕ್ಷಿಯಾಗಿತ್ತು, ಕೋರ್ಟ್ ಬಂದು ಪ್ರೊಡ್ಯೂಸ್ ಮಾಡಿದ್ವಿ, ಗೆದ್ವಿ, ಎಲ್ಲ ಸಿಕ್ಕಿತ್ತು ರಮಾಕಾಂತ್. ಈ ಒಂದು ಕೇಸಲ್ಲಿ ಒಂದೇ ಒಂದು ಸಣ್ಣ ವಿಚಾರದಲ್ಲಿ ನಾವು ಸೋತು ಹೋಗ್ಬಿಟ್ವಿ, ಶಿಕ್ಷೆ ಕೊಡ್ಸೋಕ್ಕಾಗಲಿಲ್ಲ. ತುಂಬ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಇರುತ್ತೆ ಸರ್. ಇದನ್ನು ಕನ್ಸಿಡರ್ ಮಾಡೋದಾದರೆ ಒಂದು ಮರ್ಡರ್ ಕೇಸ್ನಲ್ಲಿ ಪ್ರಮುಖವಾಗಿ ಒಬ್ಬ ಪೊಲೀಸ್ ಆಫೀಸರ್, ನೋಡಿ ಸರ್, ಇಲ್ಲಿ ಸ್ಟೋನಿ ಬ್ರೂಕ್ ಬರ್ತಿದ್ದಾರೆ, ಚಿಕ್ಕಣ್ಣನ ಕರಿತಿದ್ದಾರೆ, ನಾಲ್ಕು ಗಂಟೆ ಒಟ್ಟಿಗೆ ಕೂತಿದ್ರಲ್ಲ ಅಂತ ಹೇಳ್ತಾರೆ. ಅವತ್ತು ಬೆಳಗ್ಗೆ ಮಧ್ಯಾಹ್ನ ದರ್ಶನ ಟೀ ಕುಡಿದಿರ್ಬೋದು, ಊಟ ಮಾಡಿರ್ಬೋದು, ಬೆಳಗ್ಗೆ ಎಲ್ಲೋ ತಿಂಡಿ ತಿಂದಿರ್ಬೋದು, ಗೊತ್ತಿಲ್ಲ ಯಾರು ನೆಕ್ಸ್ಟ್ ಕರೀತಾರೋ we don't know. ಹಾಗಾಗಿ ಯಾವ್ದು ಇಂಪಾರ್ಟೆಂಟ್ ಸರ್ ಇದರಲ್ಲಿ?
ನೋಡಿ, ಪ್ರಕರಣ ರಮಾಕಾಂತ್, ನಾವು ದಿನೇ ದಿನೇ ನಾವು ತುಂಬ ವಿಚಾರಗಳು ಮಾತಾಡ್ತಾ ಇದ್ದೀವಿ ಆ್ಯಂಡ್ ಅಸಂಪ್ಷನ್ ಆ್ಯಂಡ್ ಪ್ರಿಸಂಪ್ಷನ್ಸ್ನ ತುಂಬ ಡ್ರಾ ಮಾಡ್ತಾ ಇದ್ದೀವಿ because of this is an important case.
Yes,
ಭಾಳ ತುಂಬ ಜನ ಇದನ್ನು ವಾಚ್ ಮಾಡ್ತಾ ಇದ್ದಾರೆ, ಇದರ ಹಿಂದೆ ಬಿದ್ದಿದ್ದಾರೆ.
ಓಕೆ,
ಏನು ಮಾಡ್ತಾರೆ ಇಂಥ ಒಂದು ಪಾಪ ಬಡತನದಲ್ಲಿದ್ದಂಥ ಒಬ್ಬ ಮನುಷ್ಯನ ಅಮಾಯಕನ ಕರ್ಕೊಂಡು ಬಂದು ಕಿಡ್ನ್ಯಾಪ್ ಮಾಡಿ ಕೊಂದಾಕಿದ್ದಾರಲ್ಲ, ಇದರಿಂದ ಏನಾದ್ರೂ ಈ ಒಂದು ಪ್ರಭಾವಿ ಹಿಂದೆ ಏನಾದ್ರೂ ಕೈಯಲ್ಲಾಡ್ಸಕ್ಕಂಥ ಜನ ಇದ್ದಾರಾ ಅಂತ ಭಾಳ ಕ್ಲೋಸಾಗಿ ನೋಡ್ತಕ್ಕಂಥದ್ದಿದೆ.
ಹ್ಞೂ ಓಕೆ,
ಅದೇ ರೀತಿ ಪೊಲೀಸರುಗಳು ಸಹ ಅದನ್ನೇ ಅದೇ ಥರನೇ ಒಂದು ಚಾಲೆಂಜಾಗಿ ತೊಗೊಂಡು ಅದನ್ನು ಈ ಮಟ್ಟಕ್ಕೆ ಭೇದಿಸ್ಕೊಂಡು ಬಂದಿರತಕ್ಕಂಥದ್ರಲ್ಲೂ ಒಂದು ಕಡೆ ನಾವು ಪೊಲೀಸರುಗಳು ಮೇಲುಗೈ ಸಾಧಿಸಿರುವಂಥದ್ದು.
ಹ್ಞೂ
ಇಲ್ಲ ಅಂದಿದ್ರೆ ಯಾರೋ ಎಲ್ಲೋ ಅಕಸ್ಮಾತ್ ಏನಾದರೂ ಬೆಂಗಳೂರು ಹೊರನಗರಕ್ಕೋ ಎಲ್ಲೋ ತೊಗೊಂಡೋಗಿ ಹಾಕಿ ಬೆಂಗಳೂರು ಬಿಟ್ಟು ಆಚೆ ಹಾಕಿದರೆ ಈ ಪ್ರಕರಣದ ತಿರುವು ಬೇರೆ ಥರ ತಗೋತಿತ್ತು ಅಂತ ನಾನೊಬ್ಬ ತನಿಖಾಧಿಕಾರಿಯಾಗಿದ್ದವನು ಹೇಳ್ತೀನಿ. ಯಾಕೆಂದರೆ ಇಲ್ಲಿಂದ ಬಾಡಿ ಏನಾದರೂ ಅಕಸ್ಮಾತ್ ಬೇರೆ ಕಡೆಗೆ ಹೋಗಿದ್ದಿದ್ರೆ ಇನ್ಯಾವ ತಿರುವು ತಗೋತಾ ಇತ್ತು, ಅಲ್ಲಿ ಹೇಗೆ ಈ ತನಿಖೆಗೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಹೇಗೆ ಸ್ಪಂದಿಸ್ತಾ ಇದ್ರು ಅನ್ನುವಂಥದ್ದು.
ಓಕೆ,
ಬೈ ಗುಡ್ ಲಕ್ ಅದು ಬಾಡಿ ಇಲ್ಲೇ ಅದು ಬೆಂಗಳೂರು ನಗರದಲ್ಲೇ ಸಿಕ್ಕಿದ್ದರಿಂದ ತನಿಖೆಗೆ ಇದು ಭಾಳ ಪೂರಕವಾಗೋದ್ರಿಂದ ಮತ್ತು ತನಿಖಾಧಿಕಾರಿಗಳು ಸಹ ಇರ್ತಕ್ಕಂಥವ್ರೆಲ್ಲ ಪೂರ್ಣ ಪ್ರಮಾಣದಲ್ಲಿ ಇದನ್ನು ಅದರಲ್ಲಿ ತೊಡಗಿಸ್ಕೊಂಡಿರುವಂಥದ್ದು ಮತ್ತು ತನಿಖೆಯನ್ನು ಚೆನ್ನಾಗಿ ತಿಳ್ಕೊಂಡಿರೋ ಕೈಗೆ ಇದು ಸಿಕ್ಕಿದೆ.
ಓಕೆ,
ಹಾಗೂ ಏನೂ ಸಹ ಯಾರಾದರೂ ಪ್ರಭಾವಿಗಳು ಇವ್ರ ಮೇಲೆ ಪ್ರಭಾವ ಬೀರಿದ್ರೆ ಆ ಪ್ರಭಾವಿಗೆ ವಿರುದ್ಧವಾಗಿ ಎಲ್ಲವನ್ನ ಅದನ್ನ ಬಗ್ಗು ಬಡಿಯುವಂಥ ಶಕ್ತಿ ಇರ್ತಕ್ಕಂಥ ಅಧಿಕಾರಿಗಳ ಸಮೂಹ ಈ ಕೇಸ್ನ ಹಿಂದೆ ಇದೆ.
ಓಕೆ,
ಆ ಕಾರಣಕ್ಕೆ ನಾವುಗಳು ಪ್ರಪ್ರಥಮವಾಗಿ ಈ ಕೇಸು ಸರಿಯಾದಂಥ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ ಅಂತ ಹೇಳೋದಕ್ಕೆ ಎಲ್ಲರೂ ಸಹ ಮಾತಾಡ್ಕೊಳ್ತಾ ಇರ್ತಕ್ಕಂಥದ್ದು, ಸಾಮಾಜಿಕವಾಗಿ ಚೆನ್ನಾಗಿ ತನಿಖೆ ಮಾಡ್ತಾ ಇದ್ದಾರೆ ಅಂತ ಅನ್ನುವಂಥದ್ದು. ಪ್ರತಿಯೊಂದೂ ಸಹ ತಿಳಿಸ್ಬೇಕು ಅಂತ ಏನಿಲ್ಲ ಹೊರ ಜಗತ್ತಿಗೆ, ಕೆಲವಷ್ಟು ಮಾತ್ರ ನಾವು ಹೊರ ಜಗತ್ತಿಗೆ ಎಷ್ಟು ತಿಳಿಸ್ಬೇಕು ಅಷ್ಟೇ ತಿಳಿಸ್ಬೇಕು ತನಿಖೆನಲ್ಲಿ.
ತಿಳಿಸಬಹುದು,
ಬೇರೆ ಎಲ್ಲವನ್ನು ತನಿಖೆಗೆ ತಿಳಿಸ್ಕೊಂಡು ಹೋಗ್ತಾ ಇದ್ದಾಗ ಏನಾಗ್ತದೆ, ಇದರಿಂದ ನಮಗೆ ತನಿಖೆಗೆ ತೊಂದರೆ ಆಗ್ತದೆ ಹೊರತು ತನಿಖೆಗೆ ಪೂರಕವಾದಂಥ ಸಹಕಾರಿ ಆಗೋದಿಲ್ಲ.
ಸಹಕಾರಿಯಾಗಲ್ಲ.
ಆ ಕಾರಣಕ್ಕೆ ಈ ತನಿಖೆ ಮಾಡ್ತಾ ಇರ್ತಕ್ಕಂಥವ್ರು ಈ ಈ ಈ ತನಿಖೆ ತನಿಖಾ ಸಮಯದಲ್ಲಿ ಭಾಳ ತುಂಬ ದೊಡ್ಡ ಚಾಲೆಂಜಸ್ ಇದೆ ತನಿಖಾಧಿಕಾರಿಗೆ. ಯಾಕೆಂದರೆ ಪ್ರತಿ ದಿವಸ ಅವ್ರು ಎಲ್ಲ ಆಚೆ ಹೋಗ್ತಾರೆ, ಆರೋಪಿತನ ಕರ್ಕೊಂಡು ಹೋಗ್ತಾರೆ ಅಂತ ಅನ್ನುವಂಥದ್ದು ಆಗಲೇ ಅಲ್ಲಿಗೆ ಹೋಗಿ ಹತ್ತಾರು ಸಂಖ್ಯೆಯಲ್ಲಿ ಜನ ಸೇರ್ಕೋತಾ ಇದ್ದಾರೆ, ಹತ್ತಾರು ಸಂಖ್ಯೆಯಲ್ಲಿ ಮೀಡಿಯಾದವರು ಮತ್ತು ಬೇರೆ ಬೇರೆ ಎಲ್ಲ ಮಾಧ್ಯಮ ವರ್ಗದವರು ಸೇರ್ಕೋತಾ ಇದ್ದಾರೆ. ಅವ್ರನ್ನ ಫಾಲೋ ಮಾಡ್ತಕ್ಕಂಥದ್ದು ನಿರಂತರವಾಗಿದೆ. ನಾವು ತನಿಖೆಯಲ್ಲಿ ಯಾವಾಗಲೂ ಅಷ್ಟೇ, ನಾವು ತನಿಖೆ ಜಾಗಕ್ಕೆ ಏನು ಹೋಗ್ತೀವೋ ಆ ತನಿಖೆಗೆ ಕರ್ಕೊಂಡೋದ ಜಾಗದಿಂದ ಏನಾದರೂ ಸೀಸರ್ ಮಾಡಬೇಕಾದಂಥ ಸಮಯದಲ್ಲಿ ಆ ಆರೋಪಿಗಳು ನಮ್ಮನ್ನು ಲೀಡ್ ಮಾಡ್ಕೊಂಡು ಹೋಗ್ತಾರೆ ಅಲಾಂಗ್ ವಿತ್ ಪಂಚಾಸ್. ಆ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ, ಪಂಚರ್ಗೆ ತೋರಿಸ್ತಾರೆ, ಪಂಚರ್ಗೆ ಇದೇ ಜಾಗ ಅಂತ ತೋರಿಸ್ತಾರೆ, ಪಂಚ ಆ ಜಾಗದಲ್ಲಿ ಏನಿದೆ ಅಂತ ಎತ್ತಿ ಪಂಚರ್ ಮುಂದೆ ಇಡ್ತಾರೆ. ಅದ್ರ ಪ್ರಕಾರ ಎಲ್ಲವನ್ನು ಸೀಸ್ ಮಾಡ್ತೀವಿ. ಇಲ್ಲಿ ಕೆಲವಷ್ಟು ಕಡೆ ಏನಾಗ್ತದೆ ಅಂತ ಅಂದರೆ ನಮಗೆ ಗೊತ್ತಿಲ್ದಂಗೆ ಏನಾಗುತ್ತೆ, ಅದು ಆದಾಗ ಏನಾಗುತ್ತೆ, ಇಂಥ ಜಾಗಕ್ಕೆ ಹೋಗ್ತಾ ಇದ್ದೀವಿ ನಾವು ಅಂತ ಗೊತ್ತಾದ ತಕ್ಷಣವೇ ಆ ಜಾಗ ಕವರೇಜ್ ಮಾಡುವಂಥದ್ದು ಆಗ್ಬಿಡುತ್ತೆ. ಅದು ಬೈ ಬೇರೆ ಏನೋ ಕಾರಣಕ್ಕೆ ಕವರೇಜ್ ಮಾಡಲ್ಲ, ಅಲ್ಲಿ ಸಾಕ್ಷ್ಯನಾಶ ಮಾಡಿಬಿಡ್ತಾರೋ ಇನ್ನೇನಾದ್ರು ಬಂದ್ಬಿಡ್ತದೋ ಅಂತ ಅನ್ನುವಂಥದ್ದು ಕವರೇಜ್ ಮಾಡುವಂಥದ್ದು ಏನಾದರೂ ಆ ಜಾಗದಲ್ಲಿ ಆದಾಗ ಏನಾಗುತ್ತೆ, the presumptions and assumptions it went to against to the defence. ನಮ್ಮ ಶಾ ಪ್ರಾಸಿಕ್ಯೂಷನ್ ಪರವಾಗಿ ಬರುವುದಿಲ್ಲ, ಅದು ಡಿಫೆನ್ಸ್ ಪರವಾಗಿ ಹೋಗ್ಬಿಡುತ್ತೆ.
ಓಕೆ, ಹ್ಞೂ,
ಏಕೆಂದರೆ ನೀವು ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ಜಾಗದಲ್ಲಿ ಸೀಸ್ ಮಾಡುವಂಥ ಜಾಗದಲ್ಲಿ ಆಗಲೇ ಮಾಧ್ಯಮದವರು ಇದ್ದಾರೆ, ಆಗಲೇ ಜನ ಅಲ್ಲಿ ನಿಂತ್ಕೊಂಡವ್ರೆ ಅಂದರೆ you have already informed, you already know where you are going and what is what is the things you are going to be seized ಅಂತ.
okay
ಅಲ್ಲಿಗೆ ಹೋಗಿ ಏನು ಸೀಸ್ ಮಾಡ್ತೀರಿ ಅನ್ನುವಂಥದ್ದು ನಿಮ್ಗೆ ಆಗಲೇ ಗೊತ್ತಾಗಿರೋದ್ರಿಂದ ನೀವು ಲೀಡ್ ಮಾಡಿಕೊಂಡು ಡಿಸ್ಕವರಿ ಆಫ್ ಫ್ಯಾಕ್ಟ ಹೆಂಗೆ ಮಾಡ್ತೀರಿ ಅನ್ನುವಂಥ ಪ್ರಶ್ನೆ ಬಂದ್ಬಿಡುತ್ತೆ.
ಓಕೆ.
ಆ ಕಾರಣಕ್ಕೆ ಇಂಥ ಪ್ರಕರಣಗಳಲ್ಲಿ, ಇಂಥ ಭಾಳ ಪ್ರಮುಖ ಪ್ರಕರಣಗಳಲ್ಲಿ ನಾವು ಹೋಗ್ತಾ ಇರ್ತಕ್ಕಂಥ ದಾರಿನ ಯಾವುದೇ ಕಾರಣಾಂತರಕ್ಕೂ ತಪ್ಪಿಸಿ, ಎಲ್ಲರ ಕಣ್ಣು ತಪ್ಪಿಸಿ ಆ ಜಾಗಕ್ಕೆ ಹೋಗಿ ಯಾರಿಗೂ ಗೊತ್ತಿಲ್ಲದಂಗೆ ತನಿಖೆ ಮಾಡ್ತಕ್ಕಂಥದ್ದು, ತನಿಖೆಯಲ್ಲಿ ವಶಪಡಿಸ್ಕೊಂಡು ಬರ್ತಕ್ಕಂಥದ್ದು ಭಾಳ.